ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನ ಹೆಸರು ಫಿಲಿಪ್, ನಾನು ಬೆಲ್ಗಾಂ ಪಟ್ಟಣದವನು. ದೇವರು ನನಗೆ ಮಾಡಿರುವಂತ ಆಶೀರ್ವಾದಗಳನ್ನ, ನಾನು ರಕ್ಷಣೆಗಳನ್ನ ಹೊಂದಿರುವಂತ ಕಾರ್ಯಗಳನ್ನ ನಾನು ತಿಳಿಸ್ಲಿಕ್ಕೆ, ನಾನು ನಿಮಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಯೇಸು ಸ್ವಾಮಿನ ನಂಬೋಕ್ಕಿಂತ ಮುಂಚೆ ಬಹಳವಾಗಿ ಕೆಟ್ಟ ಕಾರ್ಯದಲ್ಲಿಯೂ ಕೆಟ್ಟ ಕ್ರಿಯೆಗಳಲ್ಲಿಯೂ ಯೇಸು ಸ್ವಾಮಿ ಬಗ್ಗೆ ಮಾತನಾಡುವವರನ್ನ ತುಚ್ಛವಾಗಿ ಮಾತಾಡಿದವನು, ಅಯೋಗ್ಯವಾಗಿ ಮಾತಾಡಿದವನು, ಯೇಸು ಸ್ವಾಮಿ ಬಗ್ಗೆ ಬಹಳ ಹೀನವಾಗಿ ಮಾತಾಡಿದವನಾಗಿದ್ದೇನೆ. ಯೇಸು ಸ್ವಾಮಿ ಅಂದ್ರೆ ನಮಗೆ ಬಹಳ ಸಿಟ್ಟು ಬರ್ತಾ ಇತ್ತು. ಯಾವ ರೀತಿಯಾಗಿ ಅಂದ್ರೆ, ನಮ್ಮ ದೇವರು ಬೆಂಕಿ ದೇವರು, ನಮ್ ದೇವರು ಬಿಟ್ಟು ಯಾವ ದೇವರಿಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೆ. ಆದ್ರೆ ಒಂದು ದಿವಸ ಯೇಸು ಸ್ವಾಮಿ ಬಗ್ಗೆ ನನಗೆ ತಿಳಿಸಿದಾಗ, ಯೇಸು ಸ್ವಾಮಿ ಸುವಾರ್ತೆಯನ್ನ ನನಗೆ ತಿಳಿಸಿದಾಗ, ನಾನು ಯೇಸುವಿನ ಪ್ರೀತಿ ಬಹಳ ಅಮೂಲ್ಯವಾದದ್ದು, ಬಹಳ ದೊಡ್ಡದೆಂಬುದಾಗಿ ತಿಳಿದು ಯೇಸುವಿನ ಸುವಾರ್ತೆಗೆ ಕಿವಿಗೊಟ್ಟು ನಾನು ರಕ್ಷಣೆ ಹೊಂದಿದೆ. ರಕ್ಷಣೆ ಹೊಂದಿದ ಮೇಲೆ ಯೇಸು ಸ್ವಾಮಿ ಬಗ್ಗೆ ಅರಿತು ಯೇಸು ಸ್ವಾಮಿ ಒಳಗಡೆ ನಾನಿದ್ದಾಗ ನಮ್ಮೂರಿನ ಜನರೆಲ್ಲ ನನಗೆ, ನೀನ್ ಯೇಸು ಸ್ವಾಮಿಯನ್ನ ನಂಬುದಾದ್ರೆ ನಿನಗೆ ಊರಲ್ಲಿ ಸ್ಥಳ ಇಲ್ಲ, ನೀನ್ ಊರಲ್ಲಿ ಇರಬಾರ್ದೆಂಬುದಾಗಿ ಹೇಳಿದ್ರು. ಊರಲ್ಲಿ ಇರಬಾರ್ದೆಂಬುದಾಗಿ ಹೇಳಿದಾಗ ನಾನು ಯಾಕೆ ಇರಬಾರ್ದೆಂಬುದಾಗಿ ಹೇಳುವಾಗ ಇಡೀ ಊರಿನ ಜನರೆಲ್ಲರೂ ಕೂಡ ಕೂಡಿ ನನಗೆ ಬಹಳ ಒಂದು ಹಿಂಸೆಯನ್ನು ನೀಡಿ ಊರಿಂದ ಹೊರಗಡೆ ಹಾಕಿದ್ರು. ಊರಿಂದ ಹೊರಗಡೆ ಹಾಕಿ ಬಹಳ ಹಿಂಸೆಯಲ್ಲಿದ್ದಾಗ ಮತ್ತೆ ದೇವರು ಅವರ ಸೇವಕರನ್ನಿಟ್ಟು ಬೆಳಗಾವಿ ಪಟ್ಟಣದಲ್ಲಿ ಒಂದು ಸಭೆಯಲ್ಲಿ ನಮಗೆ ಚರ್ಚಿಗೆ ಹೋಗ್ತಾ ಚರ್ಚಿಗೆ ಬರ್ತಾ ಇರುವಾಗ ನಮಗೆ ಆಶೀರ್ವಾದದ ಮೇಲೆ ಆಶೀರ್ವಾದವನ್ನ ದೇವರು ನೀಡಿದ್ರು. ದೇವರು ನೀಡಿದ ಮೇಲೆ ಪ್ರಾರ್ಥನೆ ಮಾಡೋದಾಗಿರ್ಲಿ, ದೇವರ ವಾಕ್ಯವನ್ನು ಓದುವುದರಾಗಿರ್ಲಿ, ದೇವರ ಸೇವೆಯನ್ನ ಮಾಡುವುದಾಗಿರ್ಲಿ, ಬಹಳ ಒಂದು ಆಸಕ್ತಿಯಿಂದ ನಾವು ಮಾಡ್ತಾ ಇರುವಾಗ ಒಂದೊಂದಾಗಿ ಒಂದೊಂದಾಗಿ ನಮಗೆ ರಕ್ಷಣೆಯನ್ನ ದೇವರ ಅನು ಅನುದಿನವೂ ನಮ್ಗೆ ನೀಡಿದ್ರು. ಮತ್ತೆ ನಾವು ದೇವರನ್ನ ನಂಬಿದ ನಂತರ ನಾವು ಮನೆಯಲ್ಲಿ ಬಹಳ ಕಷ್ಟ ಹೊಂದಿ ಬಹಳ ವೇದನೆ ಹೊಂದಿ ಇದ್ದ ಸಮಯದಲ್ಲಿ ನಮಗೆ ದೇವರು ಒಂದು ಒಳ್ಳೆ ಕಾರ್ಯವನ್ನ ನೀಡಿದ್ರು. ನಮ್ಮ ಈಗಾಗಲೇ ಒಂದು Testimony ಹೇಳಿದ್ರು, ಅವರು ನಮ್ಮ ಧರ್ಮ ಪತ್ನಿ ಆಗ್ಬೇಕು. ಅವರು ನಮ್ಮ ಜನರೆಲ್ಲ ಯಾವ ರೀತಿಯಾಗಿ ಮಾತನಾಡ್ತಾರಂದ್ರೆ, ನೀವು ದೇವರನ್ನ ನಂಬಿದ ಮೇಲೆ, ನೀವು ದೇವರನ್ನ ಸ್ವೀಕಾರ ಮಾಡಿದ ಮೇಲೆ ನಿಮಗೆ ಮದುವೆ ಮಾಡಿಕೊಡುವುದಕ್ಕೆ ಹೆಣ್ಣು ಸಿಗುವುದಿಲ್ಲ, ಹುಡುಗಿಯರಿಗೆ ಗಂಡು ಸಿಗುವುದಿಲ್ಲ ಎಂಬುದಾಗಿ ಹೇಳಿ ಮಾತನಾಡುವಾಗ ನಾನು ಅದರ ಬಗ್ಗೆ ಬಹಳ ಯೋಚನೆ ಮಾಡ್ತಾ ಇದ್ದೆ. ಯೋಚನೆ ಮಾಡುವಂತ ಸಮಯದಲ್ಲಿ ದೇವರು ಹೇಗಾದ್ರೂ ಮಾಡಿ ತನ್ನ ಸೇವಕನನ್ನ ಒಂದು ಒಳ್ಳೆ ವಧುವನ್ನ ಕೊಟ್ಟು ಮದುವೆ ಮಾಡಿದ್ರು. ಮದುವೆ ಮಾಡಿ ಈಗ ಒಳ್ಳೆ ಜೀವನವಿದೆ, ಒಳ್ಳೆ ಆಶೀರ್ವಾದವಿದೆ, ಒಳ್ಳೆ ದಂಪತಿಯರ ಒಳಗಡೆ ಒಂದು ಒಳ್ಳೆ ಒಂದು ಆ ಪ್ರೀತಿ ಇದೆ. ದೇವರು ಇನ್ನೂ ಅನೇಕ ಅನೇಕವಾಗಿ ನನ್ನ ಜೀವನದಲ್ಲಿ ಕಾರ್ಯವನ್ನ ಮಾಡ್ಲಿಕ್ಕೆ ಇಷ್ಟಪಟ್ರು. ಒಳ್ಳೆ ಸ್ನೇಹಿತರನ್ನ ಕೊಟ್ರು ದೇವರು, ಚರ್ಚ್ ಒಳಗಡೆ ಒಳ್ಳೆ ಫೆಲೋಶಿಪ್ ಅನ್ನ ಕೊಟ್ರು. ಇನ್ನೂ ಹೇರಳವಾಗಿ ದೇವರು ಅದ್ಭುತಗಳನ್ನ ಮಾಡಿ ನಮಗೆ ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನೀವು ಕೂಡ ಯೇಸುವನ್ನ ನಂಬುವುದಾದ್ರೆ, ಇವತ್ತು ನೀವು ಕೂಡ ಯೇಸುವನ್ನ ಹಿಂಬಾಲಿಸುವುದಾದ್ರೆ, ಇವತ್ತು ನೀವು ಕೂಡ ಯೇಸುವಿನ ಮೇಲೆ ವಿಶ್ವಾಸವನ್ನ ಇಡುವುದಾದ್ರೆ, ದೇವರು ನನ್ನಲ್ಲಿ ಆಶೀರ್ವಾದ ಮಾಡಿರುವಂತಹ ಆಶೀರ್ವಾದವನ್ನು ಕೂಡ ನಿಮ್ಮಲ್ಲಿ ಕೂಡ ಮಾಡ್ಲಿಕ್ಕೆ ಶಕ್ತನಾಗಿದ್ದಾನೆ. ದೇವರು ತಾನೇ ಈ ಸಾಕ್ಷಿಯನ್ನ ಆಶೀರ್ವಾದ ಮಾಡಲಿ. ಕೊಟ್ಟಿರುವಂತ ಸಭೆ ಸೇವಕರನ್ನು ಕೂಡ ನಾನು ಕೃತಜ್ಞತೆ ಉಳ್ಳವನಾಗಿದ್ದೇನೆ. ದೇವರು ತಾನೇ ಆಶೀರ್ವಾದವನ್ನ ಈ ಸಾಕ್ಷಿಯನ್ನ ಆಶೀರ್ವದಿಸಲಿ ಎಂಬುದಾಗಿ ಈ ಸಾಕ್ಷಿಯನ್ನ ಹೇಳಿ ನಾನು ಮುಗಿಸುತ್ತೇನೆ.